ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮುಗಿದು ಶ್ರಾವಣ ಮಾಸ ಶುರುವಾಗೇ ಹೋಗುತ್ತೆ. ಈ ವರ್ಷ ನಮಗೆ ವರಮಹಾಲಕ್ಷ್ಮಿ ವ್ರತ ಆಗಸ್ಟ್ ಎಂಟನೇ ತಾರೀಕು ಬರ್ತಾ ಇದೆ. ಮಹಿಳೆಯರು, ಸುಮಂಗಲಿಯರು ಒಂದು ತಿಂಗಳ ಮುಂಚಿನಿಂದಲೇ ತಾಯಿಗೆ ಯಾವ ಸೀರೆಯನ್ನು ಉಡಿಸೋದು, ಯಾವ ಒಡವೆಯನ್ನು ತೊಡಿಸೋದು, ಯಾವ ರೀತಿ ಅಲಂಕಾರವನ್ನು ಮಾಡೋದು ಅಂತ ತಯಾರಿಯನ್ನು ಮಾಡ್ಕೋತಾ ಇರ್ತಾರೆ. ಇನ್ನು ಮನೆಯ ಶುದ್ಧಿಯ ಕಡೆಗೂ ಸಹ ಗಮನವನ್ನು ಹರಿಸ್ತಾ ಇರ್ತಾರೆ. ಇನ್ನು ವರಮಹಾಲಕ್ಷ್ಮಿ ವ್ರತದ ಆಚರಣೆ ವಿಧಿವಿಧಾನವಾಗಿ ಹೇಗೆ ನೆರವೇರಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವರ್ಷ ನಮಗೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಇನ್ನು ನೀವು ಎರಡು ದಿನದ ಮುಂಚೆನೇ ಹಬ್ಬಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನೆಲ್ಲ ಮನೆಗೆ ತಂದು ಇಟ್ಕೋಬೇಕು. ಹಬ್ಬದ ಹಿಂದಿನ ದಿನವೇ ನೀವು ಗುರುವಾರ ಬೆಳಿಗ್ಗೆ ಬೇಗನೆ ಎದ್ದು ಸುಮಂಗಲಿಯರು ಯಾರು ವ್ರತವನ್ನು ಆಚರಿಸ್ತಾರೋ ಅವರು ತಲೆಗೆ ಸ್ನಾನ ಮಾಡಿಕೊಂಡು ಹಬ್ಬದ ಕೆಲಸಗಳನ್ನು ಶುರು ಮಾಡಬೇಕು. ವ್ರತದ ಕೆಲಸಗಳನ್ನು ಶುರು ಮಾಡಬೇಕಾದ್ರೂ, ವ್ರತದ ಕೆಲಸವನ್ನು ನೀವು ತಯಾರಿ ಮಾಡ್ಕೋಬೇಕಾದ್ರೂ ಸಹ ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧಿಯಿಂದಲೇ ನೀವು ಕೆಲಸವನ್ನು ಮಾಡ್ಕೋಬೇಕಾಗತ್ತೆ. ಗುರುವಾರದ ದಿನಾನೇ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಮನೆಯನ್ನು ಶುದ್ಧಿ ಮಾಡ್ಕೋಬೇಕು. ಮನೆಯಲ್ಲಿ ಧೂಳು ದುಂಬು ಏನೇ ಇದ್ದರೂ ಎಲ್ಲ ತೆಗೆದು ಮನೆಯನ್ನು ಗುಡಿಸಿ ಒರೆಸಿ, ಒರೆಸುವ ನೀರಿಗೆ ಕಲ್ಲುಪ್ಪು ಸ್ವಲ್ಪ ಗಂಜಳವನ್ನು ಹಾಕ್ಕೊಂಡು ಮನೆಯನ್ನು ಒರೆಸಿದ್ರೆ ತುಂಬ ಒಳ್ಳೆ ವೈಬ್ರೇಷನ್ಸ್ ಅನ್ನೋದು ಇರುತ್ತೆ. ನಂತರ ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡ್ಕೋಬೇಕು. ದೇವರ ಫೋಟೋ, ವಿಗ್ರಹಗಳು, ನಂತರ ವ್ರತಕ್ಕೆ ಇಡುವಂಥ ಬೆಳ್ಳಿ ಪದಾರ್ಥಗಳಾಗಿರ್ಬೋದು, ಪ್ರತಿಯೊಂದನ್ನು ಸಹ ಹಿಂದಿನ ದಿನಾನೇ ನೀವು ಶುಚಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಬಟ್ಟುಗಳನ್ನು ಸಹ ಇಟ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಸಂಜೆ ವೇಳೆಗೆ ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಹೊಸಲಿಗೂ ಅರಿಶಿನ, ಕುಂಕುಮ, ರಂಗೋಲಿಗಳು, ಮನೆಯ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಸಹ ಇಟ್ಟು ನೀವು ಪೂಜೆಗೆ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಸಹ ಕಟ್ಟಬೇಕು. ಇವೆಲ್ಲವನ್ನ ನೋಡಿಯೇ ತಾಯಿ ಆಕರ್ಷಿತಳಾಗಿ ಮನೆ ಒಳಗಡೆ ಪ್ರವೇಶವನ್ನು ಮಾಡ್ತಾಳೆ. ಇನ್ನು ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳು ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಬ್ಲೌಸ್ ಪೀಸ್ ಆಗಿರ್ಬೋದು, ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು, ಸೀರೆ ಆಗಿರ್ಬೋದು, ಬಾಳೆಯ ಕಂಬಗಳಾಗಿರ್ಬೋದು, ಹಬ್ಬಕ್ಕೆ ಒಂದು ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹಿಂದಿನ ದಿನವೇ ತಂದು ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ತಾಯಿಗೆ ನೈವೇದ್ಯವನ್ನು ಇಡೋದಕ್ಕೆ ನೀವು ಒಬ್ಬಟ್ಟು, ಕರ್ಜಿಕಾಯಿ, ರವೆ ಉಂಡೆ, ಸಜ್ಜಪ್ಪ ಈ ರೀತಿ ಮಾಡೋದಾದರೆ ಅದನ್ನು ಸಹ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡ್ರೆ ಪೂಜೆಯ ದಿನ, ಹಬ್ಬದ ದಿನ ಬೇಗನೆ ಒಂದು ಪೂಜೆಯನ್ನು ಮಾಡಿ ಮುಗಿಸ್ಬೋದು. ಇನ್ನು ಮನೆಯಲ್ಲಿ ಎಷ್ಟು ಮಹಿಳೆಯರಿರ್ತಾರೋ ಅಷ್ಟು ವ್ರತದ ದಾರವನ್ನು ಸಹ ನೀವು ರೆಡಿ ಮಾಡಿ ಇಟ್ಕೋಬೇಕು. ಅದನ್ನು ಸಹ ಹಿಂದಿನ ದಿನ ಸಂಜೆನೇ ರೆಡಿ ಮಾಡಿ ಇಟ್ಕೋಬೋದು. ಒಂಬತ್ತು ಎಳೆಯ ದಾರವನ್ನು ತಗೊಂಡು ಒಂಬತ್ತು ಕಡೆ ಗಂಟುಗಳನ್ನು ಹಾಕಿ ಅದನ್ನು ಅರ್ಧ ಗಂಟೆ ಅರಿಶಿಣದ ನೀರಿನಲ್ಲಿ ನೆನೆಸಿಟ್ಟು ತೆಗೆದು ಅರಿಶಿಣದ ದಾರವನ್ನು, ಅಂದರೆ ವ್ರತದ ದಾರವನ್ನು ಸಹ ನೀವು ರೆಡಿ ಮಾಡ್ಕೋಬೇಕು. ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದಾರೋ ಅಷ್ಟು ದಾರಗಳನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಕಳಶಕ್ಕೆ ಇಡುವಂಥ ತೆಂಗಿನಕಾಯನ್ನು ಸಹ ಹಿಂದಿನ ದಿನಾನೇ ನೀವು ಆರಿಸ್ಕೊಂಡು ಜುಟ್ಟನ್ನೆಲ್ಲ ಟ್ರಿಮ್ಮನ್ನು ಮಾಡಿಕೊಂಡು ಅದಕ್ಕೂ ಸಹ ಅರಿಶಿಣವನ್ನು ಚೆನ್ನಾಗಿ ಹಚ್ಚಿ ಕುಂಕುಮವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನು ನೀವು ಕಳಶಕ್ಕೆ ಸೀರೆಯನ್ನು ಉಡ್ಸೋದಾದರೆ ಅದನ್ನು ಸಹ ಹಿಂದಿನ ದಿನ ಸಂಜೆನೇ ಕಳಶಕ್ಕೆ ಸೀರೆಯನ್ನು ಉಡಿಸಿ ಹಾಲ್ನಲ್ಲಿ ಅದನ್ನು ಡೆಕೋರೇಟ್ ಮಾಡಿ ಇಟ್ಕೋಬೋದು. ಇನ್ನು ಹಬ್ಬದ ದಿನಕ್ಕೆ ಬರೋಣ. ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ಮಹಿಳೆಯರು ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಸೀರೆ, ಮಡಿ ಸೀರೆಯನ್ನು ಉಟ್ಕೊಂಡು ಕೈಗೆ ಬಳೆಗಳನ್ನು ಹಾಕಿ ಗಾಜಿನ ಬಳೆಗಳನ್ನು ತಪ್ಪದೆ ಹಾಕ್ಕೋಬೇಕು. ತಲೆಯನ್ನು ಬಾಚ್ಕೊಂಡು ಹೂವನ್ನು ಮುಡ್ಕೊಂಡು ನೀವು ಪೂಜೆಗೆ ಕುಳಿತುಕೋಬೇಕು. ಆ ರೀತಿ ನೀವು ರೆಡಿ ಆಗಬೇಕು. ನೀವು ಸಹ ಲಕ್ಷ್ಮಿಯರಂತೆ ರೆಡಿ ಮಾಡಿ ವ್ರತವನ್ನು ಆಚರಣೆ ಮಾಡಬೇಕು. ಇನ್ನು ಪೂಜೆಗೆ ನೀವೇನಾದರೂ ನೈವೇದ್ಯ ಮಾಡ್ಕೋಬೇಕು ಅಂತಾದರೆ ಸ್ನಾನ ಮಾಡ್ಕೊಂಡು ಬಂದು ನೈವೇದ್ಯವನ್ನು ರೆಡಿ ಮಾಡಿಕೊಂಡು ನಂತರ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಇನ್ನು ನೈವೇದ್ಯಕ್ಕೆ ಎಷ್ಟು ತಟ್ಟೆಗಳನ್ನು ಇಡಬೇಕು ಅಂತ ನೋಡೋದಾದರೆ ಮೂರು, ಐದು, ಏಳು, ಒಂಬತ್ತು ಈ ರೀತಿ ಬೆಸ ಸಂಖ್ಯೆಯಲ್ಲಿ ತಟ್ಟೆಗಳನ್ನು ಜೋಡಿಸ್ಬೋದು. ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಐದು ರೀತಿ ಹಣ್ಣುಗಳನ್ನು ಇಟ್ಕೋಬೋದು. ಇನ್ನೊಂದು ತಟ್ಟೆಯಲ್ಲಿ ದುಡ್ಡು ಕಾಸನ್ನು ಇಟ್ಕೋಬೋದು. ಮತ್ತೊಂದು ತಟ್ಟೆಯಲ್ಲಿ ನೀವು ಮಾಡಿರುವಂಥ ಸಿಹಿ ತಿಂಡಿಗಳನ್ನು ಇಡ್ಬೋದು. ಇನ್ನು ಐದು ತಟ್ಟೆ, ಏಳು ತಟ್ಟೆ ಇಡೋದಾದರೆ ನೀವು ಬೇರೆ ಬೇರೆ ಪದಾರ್ಥಗಳು ಒಂದು ತಟ್ಟೆಯಲ್ಲಿ ತೆಂಗಿನಕಾಯಿ ಇಡ್ಬೋದು, ಇನ್ನೊಂದು ತಟ್ಟೆಯಲ್ಲಿ ಡ್ರೈ ಫ್ರೂಟ್ಸ್ ಇಡ್ಬೋದು, ಮತ್ತೊಂದು ತಟ್ಟೆಯಲ್ಲಿ ಬೇರೆ ಬೇರೆ ವಿಧವಾದ ಹಣ್ಣುಗಳನ್ನು, ಮತ್ತೊಂದು ತಟ್ಟೆಯಲ್ಲಿ ಬಳೆಗಳನ್ನು, ಈ ರೀತಿ ಇನ್ನೊಂದು ತಟ್ಟೆಯಲ್ಲಿ ಮಡಿಲಕ್ಕಿಯನ್ನು ಸಹ ತಾಯಿಗೆ ಇಡ್ಬೋದು. ಬೇರೆ ಬೇರೆ ತಟ್ಟೆಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಖಾದ್ಯಗಳನ್ನು, ವಸ್ತುಗಳನ್ನು ತಾಯಿ ಮುಂದೆ ಇಡ್ಬೋದು. ಇನ್ನು ತಾಯಿಗೆ ಯಾವ ನೈವೇದ್ಯ ತುಂಬ ಶ್ರೇಷ್ಠ ಅಂತ ಹೇಳಿದ್ರೆ ಅಕ್ಕಿಯಿಂದ ಮಾಡಿರುವಂಥ ಪಾಯಸ ಆಗ್ಬೋದು ಅಥವಾ ಅಕ್ಕಿಯಿಂದ ಮಾಡಿರುವಂಥ ಬೆಲ್ಲದನ್ನು ಆಗ್ಬೋದು, ತುಂಬಾ ಶ್ರೇಷ್ಠ. ಇನ್ನು ಬೆಲ್ಲದಿಂದ ಮಾಡಿರುವಂಥ ಸಿಹಿ ತಿಂಡಿ ಯಾವುದಾದ್ರೂ ಒಂದನ್ನು ಮಾಡಿ ತಾಯಿಗೆ ಇಟ್ಟರೆ ತುಂಬಾ ಇಷ್ಟ ಆಗುತ್ತೆ. ಪುಳಿಯೋಗರೆ, ಕೋಸಂಬರಿನೂ ಸಹ ತಾಯಿಗೆ ಇಡ್ಬೋದು, ಅದು ಸಹ ತುಂಬಾ ಶ್ರೇಷ್ಠ. ನೀವು ಹಿಂದಿನ ದಿನವೇ ಒಬ್ಬಟ್ಟಾಗ್ಬೋದು, ರವೆ ಉಂಡೆ ಆಗ್ಬೋದು, ಸಜ್ಜಿಗೆ, ಕರ್ಜಿಕಾಯನ್ನು ಮಾಡ್ಕೊಂಡಿದ್ರೆ ಅದನ್ನು ಸಹ ನೈವೇದ್ಯವಾಗಿ ಇಡ್ಬೋದು. ಇನ್ನು ವ್ರತದ ವಿಧಾನಕ್ಕೆ ಬಂದರೆ ನೀವು ಕಳಶವನ್ನು ದೇವ್ರ ಮನೆಯಲ್ಲೇ ಕೂರಿಸ್ತೀನಿ ಅಂತ ಆದರೆ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕಳಶವನ್ನು ಕೂರಿಸೋದಕ್ಕೆ ಸ್ಥಳವನ್ನು ನಿಗದಿಪಡಿಸ್ಕೋಬೇಕು. ನೀವು ಹಾಲಲ್ಲಿ ಕಳಶವನ್ನು ಕೂರಿಸ್ತೀನಿ ಅಂತ ಆದರೆ ಹಿಂದಿನ ದಿನವೇ ನೀವು ಕಳಶವನ್ನು ಕೂರಿಸೋದಕ್ಕೆ ಜಾಗವನ್ನು ನಿಗದಿ ಮಾಡಿಕೊಂಡು ಪೀಠದ ಮೇಲೆ ಒಂದು ಕಳಶವನ್ನು ಕೂರಿಸಿ ಸೀರೆಯನ್ನು ಹಿಂದಿನ ದಿನವೇ ಉಡಿಸಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನು ದೇವ್ರ ಮನೆಯಲ್ಲಿ ಕಳಶವನ್ನು ಕೂರಿಸುವವರು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕಳಶವನ್ನು ಕೂರಿಸೋದಕ್ಕೆ ರೆಡಿ ಮಾಡಿಕೊಂಡು ಒಂದು ಪೀಠವನ್ನು ಇಟ್ಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೋಬೇಕು. ಅದರ ಮೇಲೆ ಒಂದು ತಟ್ಟೆ ಅಥವಾ ಒಂದು ಬಾಳೆ ಎಲೆಯನ್ನು ಹಾಕ್ಕೊಂಡು ಐದು ಹಿಡಿ ಅಕ್ಕಿಯನ್ನು ಅದ್ರ ಮೇಲೆ ಹಾಕ್ಕೊಂಡು ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರ್ಕೋಬೇಕು. ಅದರ ಮೇಲೆ ನೀವು ಕಳಶದ ಚಂಬನ್ನು ಇರಿಸ್ಕೋಬೇಕು. ಕಳಶದ ಚಂಬನ್ನು ಸಹ ನೀವು ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ಸುತ್ತಲೂ ಇಟ್ಕೊಂಡಿರಬೇಕು. ಇನ್ನು ಕಳಶದ ಚಂಬಿಗೆ ಕಂಠದ ಪೂರ್ತಿ ನೀರನ್ನು ತುಂಬಿಸ್ಬೇಕು. ಕೆಲವರು ಧಾನ್ಯಗಳನ್ನು ಸಹ ತುಂಬಿಸ್ತಾರೆ ಅವರ ಪದ್ಧತಿಯ ಪ್ರಕಾರ. ಇನ್ನು ಆ ಕಳಶದ ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಕಾಯಿನ್ನು, ಅಕ್ಷತೆ, ಹೂವು ಇಷ್ಟನ್ನು ಹಾಕ್ಬೋದು. ಒಂದು ಚಿನ್ನದ ಆಭರಣವನ್ನು ಸಹ ನೀವು ಅದರೊಳಗಡೆ ಹಾಕ್ಬೋದು. ಕೆಲವರು ಜವ್ವಾದಿ ಪೌಡರ್ ಹಾಕ್ತಾರೆ, ಕೆಲವರು ಏಲಕ್ಕಿ ಹಾಕ್ತಾರೆ. ಅವರ ಪದ್ಧತಿಯ ಅನುಸಾರ ಆ ಒಂದು ನೀರಿಗೆ ಏನು ಬೇಕೋ ಅದನ್ನು ನೀವು ಹಾಕ್ಕೋಬೋದು. ಇನ್ನು ಆ ಒಂದು ಕಳಶದ ಚಂಬಿನ ಮೇಲೆ ಐದು ವೀಳ್ಯದೆಲೆ ಅಥವಾ ಮಾವಿನ ಎಲೆಯ ಗೊಂಚಲನ್ನು ಅದ್ರ ಮೇಲೆ ಇರಿಸಿ ತೆಂಗಿನಕಾಯನ್ನು ಕೂರಿಸ್ಬೇಕು. ತೆಂಗಿನಕಾಯಿ ಜುಟ್ಟು ಜಾಸ್ತಿ ಇರಬೇಕು, ಚೆನ್ನಾಗಿ ನೀರಿರುವಂಥ ತೆಂಗಿನಕಾಯನ್ನು ಆರಿಸ್ಕೊಂಡಿರಬೇಕು. ಜುಟ್ಟು ಮೇಲೆ ಬರೋ ರೀತಿ ಕಳಶದ ಚಂಬಿನ ಮೇಲೆ ತೆಂಗಿನಕಾಯನ್ನು ಕೂರಿಸಿ ಅದಕ್ಕೂ ಸಹ ನೀವು ಅರಿಶಿನವನ್ನು ಹಚ್ಚಿ ಕುಂಕುಮವನ್ನು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇನ್ನು ಕಳಶಕ್ಕೆ ನೀವು ಅಲಂಕಾರವನ್ನು ನಿಮ್ಮ ಇಚ್ಛೆಯನುಸಾರ ಮಾಡ್ಬೋದು. ಗೆಜ್ಜೆ ವಸ್ತ್ರವನ್ನು ತಪ್ಪದೆ ಹಾಕಿ, ಒಂದು ತಾಳಿ ಬಟ್ಟನ್ನು ಸಹ ತಪ್ಪದೆ ಹಾಕಿ, ಇನ್ನು ಒಡವೆಗಳನ್ನು ಹೂಗಳನ್ನು ನಿಮ್ಮ ಇಚ್ಛೆಯನುಸಾರ ಹಾಕ್ಬೋದು. ತಾಯಿಗೆ ಸುಗಂಧ ಭರಿತವಾದ ಹೂಗಳು ಅಂದರೆ ತುಂಬಾ ಇಷ್ಟ. ಮಲ್ಲಿಗೆ, ಸಂಪಿಗೆ, ಜಾಜಿ ಈ ರೀತಿ ಹೂಗಳನ್ನು ತಂದು ಕಳಶಕ್ಕೆ ಅಲಂಕಾರ ಮಾಡ್ಕೋಬೋದು. ಇನ್ನು ನೀವು ಮಾಡಿರುವಂಥ ನೈವೇದ್ಯಗಳನ್ನು ಚಟ್ ತಟ್ಟೆಯಲ್ಲಿ ಜೋಡಿಸ್ಕೊಂಡು ಕಳಶದ ಮುಂದೆ ಇಡ್ಬೋದು. ಇನ್ನು ವ್ರತದ ದಾರವನ್ನು ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಸಹ ಕಳಶದ ಪಕ್ಕದಲ್ಲೇ ಇಟ್ಕೋಬೇಕು. ಇನ್ನು ಮೊದಲನೇ ಪೂಜೆ ಗಣೇಶ. ಗಣೇಶನಿಗೆ ಒಂದು ಬೆಲ್ಲದ ಚೂರನ್ನು ನೈವೇದ್ಯವಾಗಿ ಇಡಲು ಬೆಲ್ಲದ ಚೂರನ್ನು ಸಹ ಪೂಜೆಗೆ ಇಟ್ಕೋಬೇಕು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೋಬೇಕು. ತುಪ್ಪದ ದೀಪವನ್ನು ಬೆಳಗಿಸಿದ್ರೆ ತುಂಬಾ ಶ್ರೇಷ್ಠ. ಅಥವಾ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ದಿನನಿತ್ಯ ಯಾವ ಎಣ್ಣೆಯನ್ನು ಬಳಸ್ತೀರೋ ಅದೇ ಎಣ್ಣೆಯನ್ನು ಹಾಕಿ ದೀಪಗಳನ್ನು ಏಕಾರತಿಯಿಂದ ಬೆಳಗಿಸ್ಕೋಬೇಕು. ನಂತರ ಘಂಟಾನಾದವನ್ನು ಮೊಳಗಿಸ್ಬೇಕು. ಗಂಟೆಯ ಸದ್ದನ್ನು ಬಾರಿಸಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಗಂಧದ ಕಡ್ಡಿಯನ್ನು ಹಚ್ಕೊಂಡು ಮೊದಲು ಗಣೇಶನಿಗೆ ಪ್ರಥಮ ಪೂಜೆಯನ್ನು ಮಾಡಿ ಒಂದು ಬೆಲ್ಲದ ಚೂರನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಬೇಕು. ನಂತರ ಈಗ ಲಕ್ಷ್ಮೀ ಪೂಜೆಗೆ ಬರೋಣ. ನಿಮ್ಮ ಮನೆಯ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಮನೆಯ ಯಜಮಾನರ ಹೆಸರು, ಗೋತ್ರದ ಹೆಸರನ್ನು ಹೇಳ್ಕೊಂಡು, ಮನೆಯ ಯಜಮಾಂತಿಯ ಹೆಸರು, ಗೋತ್ರದ ಹೆಸರನ್ನು ಹೇಳ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ವರಮಹಾಲಕ್ಷ್ಮಿ ವ್ರತದ ವಿಧಾನ ಪುಸ್ತಕ ಸಿಗುತ್ತೆ. ಅದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ವಿಧಿವಿಧಾನವಾಗಿ ವ್ರತ ಹೇಗೆ ಮಾಡೋದು ಅಂತ ತಿಳಿಸಿರ್ತಾರೆ. ಅದನ್ನು ನೋಡಿ ನೀವು ಸಂಪೂರ್ಣವಾಗಿ ವ್ರತವನ್ನು ಆಚರಣೆ ಮಾಡ್ಬೋದು. ಮೂವತ್ತರಿಂದ ನಲವತ್ತು ನಿಮಿಷ ಆಗುತ್ತೆ ಆ ಒಂದು ಸ್ಟೆಪ್ಪನ್ನು ಫಾಲೋ ಮಾಡಿ ಪೂಜೆ ಮಾಡೋದಕ್ಕೆ. ಅಥವಾ ಅದೆಲ್ಲ ಫಾಲೋ ಮಾಡೋದಕ್ಕೆ ಟೈಮ್ ಇಲ್ಲ, ಸರಳವಾಗಿ ಮಾಡೋಣ ಅಂತ ಅನ್ನೋರು ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಕುಂಕುಮವನ್ನು ತಗೊಂಡು ಲಕ್ಷ್ಮಿಯ ಅಷ್ಟೋತ್ರವನ್ನು ಹೇಳ್ಕೊಂಡು ಲಕ್ಷ್ಮಿಯ ಅರ್ಚನೆಯನ್ನು ಕುಂಕುಮದಿಂದ ಮಾಡಬೇಕು. ಲಕ್ಷ್ಮಿಯ ಅಷ್ಟೋತ್ರವನ್ನು ಪಠಿಸ್ತಾ ಕಳಶದ ಮುಂದೆ ಒಂದು ವೀಳ್ಯದೆಲೆ ಮೇಲೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಲಕ್ಷ್ಮಿಯ ಅಷ್ಟೋತ್ರ, ಲಕ್ಷ್ಮಿಯ ಅಷ್ಟಕ, ಸ್ತೋತ್ರಗಳು, ಮಂತ್ರಗಳು, ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೋಬೇಕು. ನಮಸ್ತೆಸ್ತು ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ. ಈ ಮಂತ್ರಗಳನ್ನೆಲ್ಲ ಪಠಿಸಿ ಆದ ನಂತರ ಕೊನೆಯದಾಗಿ ವರಮಹಾಲಕ್ಷ್ಮಿಯ ವ್ರತದ ಕಥೆಯನ್ನು ಓದಬೇಕು. ಈ ಕಥೆಯನ್ನು ಓದಬೇಕಾದ್ರೆ ಮನೆಯ ಸದಸ್ಯರೆಲ್ಲರೂ ಅಲ್ಲಿ ಇರಬೇಕು, ಆ ರೀತಿ ನೋಡ್ಕೊಳ್ಳಿ. ವ್ರತದ ಕಥೆಯನ್ನು ಓದಿ ಆದಮೇಲೆ ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ತುಪ್ಪದ ದೀಪಗಳನ್ನು ಬೆಳಗಿಸಿ ತಾಯಿಗೆ ಪೂಜೆಯನ್ನು ಮಾಡಿ ನೀವಿಟ್ಟಿರುವಂಥ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಬೇಕು.
ನಂತರ ಮನೆ ಮಂದಿಗೆಲ್ಲ ಮಂಗಳಾರತಿಯನ್ನು ಕೊಡಬೇಕು. ನಂತರ ವ್ರತದ ದಾರ ಒಂದು ಕಳಶದ ಪಕ್ಕ ಇಟ್ಟಿರ್ತೀರಲ್ವ, ಅದನ್ನು ನಿಮ್ಮ ಬಲಗೈಗೆ ಮನೆಯ ಯಜಮಾನರ ಕೈಲಿ ಕಟ್ಟಿಸ್ಕೋಬೇಕು. ಇಷ್ಟಾದರೆ ವ್ರತ ಸಂಪೂರ್ಣ ಆಗುತ್ತೆ. ಆರತಿಯನ್ನು ಮಾಡಬೇಕಾದ್ರೆ ಲಕ್ಷ್ಮಿಯ ಗೀತೆಗಳನ್ನು ಸಹ ಹೇಳ್ಕೊಂಡು ಆರತಿಯನ್ನು ಮಾಡ್ಬೋದು. ಇನ್ನೊಂದು ಮುಖ್ಯವಾದ ವಿಚಾರ, ವರಮಹಾಲಕ್ಷ್ಮಿ ಕಳಶವನ್ನು ಕೂರಿಸಿ ಆದಮೇಲೆ ಮನೆಯ ಸುಮಂಗಲಿಯರು ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ಹೊತ್ತು ನಿದ್ದೆಯನ್ನು ಮಾಡಬಾರ್ದು. ಮತ್ತೆ ಸಂಜೆ ಕೈಕಾಲು ಮುಖವನ್ನು ತೊಳ್ಕೊಂಡು ದೀಪವನ್ನು ಬೆಳಗಿಸಿ ಯಾವುದಾದ್ರೂ ಸರಳವಾಗಿ ನೈವೇದ್ಯವನ್ನು ಇಟ್ಟು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಇನ್ನೊಮ್ಮೆ ಪೂಜೆಯನ್ನು ನೆರವೇರಿಸಬೇಕು. ಸಂಜೆ ಪೂಜೆಯನ್ನು ನೆರವೇರಿಸಿದ ನಂತರ ಆರು ಗಂಟೆ ನಂತರ ನಿಮ್ಮ ನೆರೆಹೊರೆಯವರನ್ನು, ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಅವರ ಒಂದು ಆಶೀರ್ವಾದವನ್ನು ಪಡ್ಕೋಬೇಕು. ಅರಿಶಿನ ಕುಂಕುಮಕ್ಕೆ ಮುಖ್ಯವಾಗಿ ವೀಳ್ಯದೆಲೆ, ಅಡಿಕೆ, ಎರಡು ಹಣ್ಣು, ಹೂವು, ಬಳೆಗಳನ್ನು ಕೊಡ್ಬೋದು. ಅಥವಾ ವೀಳ್ಯದೆಲೆ, ಅಡಿಕೆ, ಒಂದು ತೆಂಗಿನಕಾಯನ್ನು ಸಹ ಇಟ್ಟು ಕೊಡ್ಬೋದು. ಕೆಲವರು ಬ್ಲೌಸ್ ಪೀಸು, ಸೀರೆಯನ್ನು ಸಹ ಕೊಡ್ತಾರೆ. ಕೆಲವರು ಕೆಲವೊಂದು ರಿಟರ್ನ್ ಗಿಫ್ಟ್ಸನ್ನು ಸಹ ಸೇರಿ ಕೊಡ್ತಾರೆ. ಅದು ನಿಮ್ಮ ಶಕ್ತಿಯ ಅನುಸಾರ ಏನು ಸಾಧ್ಯನೋ ಅದನ್ನು ಕೊಡ್ಬೋದು. ವೀಳ್ಯದೆಲೆ, ಅಡಿಕೆ ಜೊತೆ ಹಣ್ಣುಗಳನ್ನು ಕೊಟ್ಟರೆ ಸಾಕು. ಇನ್ನು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಎಲ್ಲ ಮುಗಿದ ಮೇಲೆ ರಾತ್ರಿ ನೀವು ಕಳಶವನ್ನು ಕದಲಿಸ್ಬೋದು. ಕೆಲವರು ಕಳಶವನ್ನು ಶನಿವಾರ ಬೆಳಿಗ್ಗೆ ಎದ್ದು ಪೂಜೆಯನ್ನು ಸಲ್ಲಿಸಿ ಕದಲಿಸ್ತಾರೆ. ಇನ್ನು ಕೆಲವರು ಶುಕ್ರವಾರ ರಾತ್ರಿನೇ ಕದಲಿಸ್ತಾರೆ. ನಾನು ಅರ್ಚಕರಲ್ಲಿ ಕೇಳಿ ತಿರ್ಕೊ ತಿಳ್ಕೊಂಡಿರುವ ಪ್ರಕಾರ ಶುಕ್ರವಾರ ರಾತ್ರಿನೇ ಕಳಶವನ್ನು ಕದಲಿಸೋದು ಉತ್ತಮ. ಯಾಕೆಂದರೆ ಶನಿವಾರ ಬೆಳಿಗ್ಗೆ ನಿಮಗೆ ಶುಭ ಸಮಯ ಇಲ್ಲ ಅಂತ ಹೇಳಿದ್ರೆ ಮೂರು ದಿನವಾದರೂ ನಾವು ಕಳಶವನ್ನು ಮನೆಯಲ್ಲೇ ಇಟ್ಕೊಂಡಿರ್ಬೇಕಾಗತ್ತೆ, ಕದಲಿಸೋಕ್ಕೆ ಆಗೋದಿಲ್ಲ. ಆದ್ದರಿಂದ ಶುಕ್ರವಾರ ರಾತ್ರಿ ಒಂದು ಒಂಬತ್ತು ಗಂಟೆ ನಂತರ ಕೆಂಪಾರತಿಯನ್ನು ಕಳಶಕ್ಕೆ ಮಾಡಿ ನಂತರ ಬಲಗಡೆ ಮೂರು ಸಲ ಕಳಶವನ್ನು ಜರುಗಿಸ್ಬೇಕು. ಅದು ಕಳಶ ಕದಲಿಸಿದಂತೆ ಆಗುತ್ತೆ. ರಾತ್ರಿ ಒಂಬತ್ತು ಗಂಟೆ ನಂತರ ನೀವು ಕಳಶವನ್ನು ಕದಲಿಸ್ಬೋದು. ಇನ್ನು ಕಳಶದ ಕಾಯನ್ನು, ಕಳಶಕ್ಕೆ ಇಟ್ಟ ವಸ್ತುಗಳನ್ನು ಏನು ಮಾಡಬೇಕು? ಕಳಶದ ಕಾಯನ್ನು ಎರಡು ದಿನ ಹಾಗೆ ಇಟ್ಬಿಡಿ, ಅದನ್ನು ಏನು ಮಾಡಬೇಡಿ. ಸೋಮವಾರದ ನಂತರ ಆ ಕಾಯನ್ನು ಹೊಡೆದು ಅದರಿಂದ ಏನಾದರೂ ಸಿಹಿ ತಿಂಡಿಯನ್ನು ಮಾಡಿಕೊಂಡು ಮನೆಯವರೆಲ್ಲ ಸ್ವೀಕಾರ ಮಾಡ್ಬೋದು. ಇನ್ನು ಕಳಶಕ್ಕೆ ಹಾಕಿರುವಂಥ ಹೂಗಳೆಲ್ಲ ಒಂದು ಕವರಲ್ಲಿ ಶೇಖರಣೆ ಮಾಡಿಟ್ಟು ಅದನ್ನು ನೀರಿನಲ್ಲಿ ಹಾಕಿ ಬರಬೇಕು, ಅಥವಾ ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ಇನ್ನು ಕಳಶದ ಕೆಳಗಡೆ ಇಟ್ಟಂಥ ಅಕ್ಕಿಯನ್ನು ಸಹ ನೀವು ಅಡುಗೆ ಮಾಡೋದಕ್ಕೆ ಉಪಯೋಗಿಸ್ಬೋದು. ಅದರಿಂದ ವೆಜಿಟೇರಿಯನನ್ನು ಮಾಡಬೇಕು. ಇನ್ನು ತಾಯಿಗೆ ಹಾಕಿದಂಥ ಮುಖವಾಡ, ಒಂದು ಆ ಒಡವೆಗಳೇನಿದೆ ಅವುಗಳನ್ನೆಲ್ಲ ನೀಟಾಗಿ ತೆಗೆದು ಬೀರುವಲ್ಲಿ ಸೇಫಾಗಿ ಇಡಬೇಕು, ಎಲ್ಲಂದರಲ್ಲಿ ಹಾಕಬಾರ್ದು. ಮುಖ್ಯವಾಗಿ ತಾಯಿಯ ಮುಖವಾಡವನ್ನು ನೀವು ಬೀರುವಿನಲ್ಲಿ ದುಡ್ಡನ್ನು ಎಲ್ಲಿ ಇಡ್ತೀರೋ ಅಥವಾ ಚಿನ್ನವನ್ನು ಎಲ್ಲಿ ಇಡ್ತೀರೋ ಅದೇ ಜಾಗದಲ್ಲಿ ಸೇಫಾಗಿ ಇಡಬೇಕು. ಈ ಒಂದು ವ್ರತವನ್ನು ಆಚರಣೆ ಮಾಡುವಂಥ ಸುಮಂಗಲಿಯರು ಬೆಳಗ್ಗಿನಿಂದ ಸಂಜೆವರೆಗೂ ಉಪವಾಸವನ್ನು ಸಹ ಇರ್ಬೋದು. ಮಧ್ಯ ಹಾಲು, ಹಣ್ಣುಗಳನ್ನು ನೀವು ತಗೋಬೋದು ಅಥವಾ ಲಘು ಉಪಹಾರವನ್ನು ಮಾಡ್ಬೋದು. ಅಥವಾ ಕೆಲವರು ಬೆಳಗ್ಗೆಯಿಂದ ರಾತ್ರಿಯವರೆಗೂ ನಿರಾಹಾರವಾಗಿ ಇದ್ದು ರಾತ್ರಿ ಒಂದು ಪೂಜೆಯೆಲ್ಲ ಮುಗಿಸಿ ಮುತ್ತೈದೆಯರೆಲ್ಲ ಅರಿಶಿನ ಕುಂಕುಮ ತಗೊಂಡು ಹೋದ್ಮೇಲೆ ಒಂದು ಲಘುವಾಗಿ ಹಣ್ಣುಗಳನ್ನು ಸ್ವೀಕಾರ ಮಾಡ್ತಾರೆ. ಆ ರೀತಿಯೂ ಸಹ ನೀವಿರ್ಬೋದು ನಿಮ್ಮ ಶಕ್ತಿಯ ಅನುಸಾರ. ಈ ವ್ರತವನ್ನು ಆಚರಣೆ ಮಾಡುವ ಸುಮಂಗಲಿಯರು ವ್ರತದ ದಿನ, ಅದರ ಹಿಂದಿನ ದಿನ, ಅದರ ಮುಂದಿನ ದಿನ ಮೂರು ದಿನ ನೀವು ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಮತ್ತು ಮನೆಯನ್ನು ಮೂರು ದಿನ ತುಂಬ ಶುದ್ಧವಾಗಿ ಇಟ್ಕೊಂಡಿರಬೇಕು. ಇನ್ನು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡುವಂಥವರು ಕಳಶ ಇಡೋ ಪದ್ಧತಿ ಇಲ್ಲ ಅಂತ ಹೇಳಿದ್ರೆ ವರಮಹಾಲಕ್ಷ್ಮಿ ಫೋಟೋಗೆ ಅಥವಾ ವಿಗ್ರಹಕ್ಕೆ ನೀವು ನಾನು ಹೇಳಿರುವಂಥ ಅಷ್ಟೋತ್ತರ, ಅಷ್ಟಕ ಅರ್ಚನೆಗಳನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಹ ಅರ್ಪಿಸ್ಬೋದು. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನು ನೀವು ಸರಳವಾಗಿ ಆಚರಣೆ ಮಾಡಿದ್ರೂ ಸರಿ, ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರೂ ಸರಿ, ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಿದ್ರೆ ತಾಯಿಯ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು.